ಹಲೋ ನನ್ನ beautiful family members, welcome back to the channel. I hope ನೀವೆಲ್ಲರೂ ಕೂಡ ತುಂಬಾನೇ ಸಂತೋಷವಾಗಿ ಆರೋಗ್ಯವಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ಈ ಚಾನಲ್ನಲ್ಲಿ ನಾನು Vlogs ಹಾಕ್ತಾ ಇರ್ತೀನಿ. ಹಾಗೆ ಕೆಲವೊಂದು beauty tips, hair care tips, health ಟಿಪ್ಸ್ಗಳ ಜೊತೆಗೆ ಗರ್ಲ್ಸ್ ಟಾಕ್ ಅಂದ್ರೆ ಕೆಲವೊಂದು ವಿಚಾರಗಳನ್ನ, ವಿಷಯಗಳನ್ನ ಹೆಣ್ಮಕ್ಳು ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ನಾಚಿಕೆ ಪಡ್ತಾರೆ, ಹೆಸಿಟೇಟ್ ಮಾಡ್ತಾರೆ ಅಂತ ಎಲ್ಲ ವಿಚಾರಗಳ ಬಗ್ಗೆ ನಾನು ನಿಮ್ ಜೊತೆ ನನ್ನ ಓನ್ ಎಕ್ಸ್ಪೀರಿಯನ್ಸ್ನ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಅದಕ್ಕೋಸ್ಕರ ನೀವು ವಿಡಿಯೋ ಕೆಳಗಡೆ ಕಾಣಿಸ್ತಾ ಇರುವಂತ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಂಡು ಅದ್ರ ಪಕ್ಕದಲ್ಲಿ ಬರುವಂತ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಮುಂದೆ ಯಾವುದೇ ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮ್ಗೊಂದು ನೋಟಿಫಿಕೇಶನ್ ಬರುತ್ತೆ, ನೀವು ಮಿಸ್ ಮಾಡದೆ ವಿಡಿಯೋವನ್ನ ನೋಡಬಹುದು. ಅಂತದ್ದೇ ಒಂದು ಗರ್ಲ್ಸ್ ಟಾಪಿಕ್ ಅಂದ್ರೆ ಪೀರಿಯಡ್ಸ್ ಕಪ್, ಅದು menstrual cup. ಇವತ್ತು ನಾವು ಈ menstrual cup ಬಗ್ಗೆ ಮಾತಾಡೋಣ. ಸೋಷಿಯಲ್ ಮೀಡಿಯಾಗಳಿಂದ ನಮ್ಗೆ ಎಷ್ಟೊಂದು ಬೆನಿಫಿಟ್ ಗೊತ್ತಾ? ನಮ್ಗೆ ಎಷ್ಟೊಂದು ಪ್ರಾಡಕ್ಟ್ಗಳ ಬಗ್ಗೆ ಆಗಿರ್ಬೋದು, ಎಷ್ಟೊಂದು ವಿಷಯಗಳ ಬಗ್ಗೆ ಗೊತ್ತೇ ಇರೋದಿಲ್ಲ. ಬಟ್ ಈ ರೀತಿ ಸೋಷಿಯಲ್ ಮೀಡಿಯಾಗಳನ್ನ ನಾವು ಫಾಲೋ ಮಾಡೋದ್ರಿಂದಾಗಿ ಪ್ರಾಡಕ್ಟ್ಸ್ಗಳು ಗೊತ್ತಾಗುತ್ತೆ. ಹಾಗೆ ಹೆಣ್ಮಕ್ಳಿಗೆ ಎಷ್ಟೊಂದು ಪ್ರಾಡಕ್ಟ್ಗಳು ಇಂಪಾರ್ಟೆಂಟ್ ಆಗಿ ಬೇಕಾಗಿರುತ್ತೆ ಅಂಥದ್ರ ಬಗ್ಗೆ ಗೊತ್ತಾಗುತ್ತೆ. ಹಾಗೆ ಪ್ರೆಗ್ನೆನ್ಸಿ ಕೇರ್ ಆಗಿರ್ಬೋದು, ಈವನ್ ಬಾಯ್ಸ್ಗೂ ಅಷ್ಟೇ ತುಂಬಾನೇ ಒಳ್ಳೊಳ್ಳೆ ವಿಷಯಗಳು ತಿಳಿತಾ ಇರತ್ತೆ. ಸೊ ಈ ಇನ್ನೇನ್ ನಾವೇನ್ ಮಾಡ್ತೀವಿ ಅಂದ್ರೆ ಯೂಶಲ್ ಆಗಿ ಯಾವ್ದೋ ಫಿಲಮ್ ನ್ಯೂಸ್ ಆಗಿರ್ಬೋದು ಅಥವಾ ಬೇರೆ ಯಾವ್ದೋ ಒಂದು ಟಾಪಿಕ್ ಅನ್ನ ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡ್ತೀವಿ. ಬಟ್ ಈ ರೀತಿಯ ಒಳ್ಳೆ ಒಳ್ಳೆ ಇನ್ಫಾರ್ಮೇಶನ್ ಗಳನ್ನ ನಾವು ನಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿದಾಗ ಅವ್ರಿಗೂ ಕೂಡ ಈ ರೀತಿಯ ಪ್ರಾಡಕ್ಟ್ಸ್ ಗಳ ಬಗ್ಗೆ ಅವೇರ್ನೆಸ್ ಬರುತ್ತೆ, ಹಾಗೆ ಯೂಸ್ ಮಾಡೋದಕ್ಕೆ ಒಂದು ಧೈರ್ಯ ಕೂಡ ಬರುತ್ತೆ. ಮೊದ್ಲೆಲ್ಲ ನೀವು ನೋಡ್ಬೋದು ಪ್ಯಾಡ್ಸ್ ಗಳ ಬಗ್ಗೆನೆ ನಮಗೆ ಗೊತ್ತಿರ್ಲಿಲ್ಲ. ಮೊದ್ಲೆಲ್ಲ ನಾವು ಕ್ಲಾತ್ಸ್ ಯೂಸ್ ಮಾಡ್ತಾ ಇದ್ವಿ, ಮನೆಯಲ್ಲಿ ನಮ್ಗೆ ದೊಡ್ಡವರೆಲ್ಲ ಏನ್ ಹೇಳ್ತಾರೋ ಅದನ್ನೇ ಯೂಸ್ ಮಾಡ್ತಾ ಇದ್ವಿ. ಬಟ್ ಬರ್ತಾ ಬರ್ತಾ ಪ್ಯಾಡ್ಸ್ಗಳು ಗೊತ್ತಾದಾಗ ಅದ್ರ ಬೆನಿಫಿಟ್ ಏನು ಅಂತ ತಿಳ್ಕೊಂಡು ಅದನ್ನ ಯೂಸ್ ಮಾಡೋದಕ್ಕೆ ತುಂಬಾ ಜನ ಹೆಣ್ಮಕ್ಳು ಮುಂದೆ ಬಂದ್ರು. ಅದೇ ರೀತಿ ಈಗ menstrual cup ಅನ್ನೋದು ತುಂಬಾನೇ ಇವಾಗ ಫೇಮಸ್ ಆಗಿದೆ. ಫೇಮಸ್ ಆಗಿದೆ ಅನ್ನೋದ್ಕಿಂತ ಇದ್ರ ಬೆನಿಫಿಟ್ ಜಾಸ್ತಿ ಇದೆ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ಇದ್ರ ಪೂರ್ತಿ ಬೆನಿಫಿಟ್ ಅನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ, ಹಾಗೆ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಅನ್ನ ಕೂಡ ನಿಮ್ ಜೊತೆ ಶೇರ್ ಮಾಡ್ತೀನಿ. ಹಾಗಿದ್ರೆ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ ಬನ್ನಿ. ಒಂದು ವೆರೈಟಿ ಎಷ್ಟೊಂದು ಬ್ರ್ಯಾಂಡಿನ ಪ್ಯಾಡ್ಸ್ಗಳು ಸಿಗುತ್ತಲ್ವಾ, ಅದೇ ರೀತಿ ಈ menstrual cup ಅಲ್ಲೂ ಕೂಡ ನಮ್ಗೆ ಬ್ರ್ಯಾಂಡ್ಗಳು ಸಿಗುತ್ತೆ, ಹಾಗೆ ಸೈಜ್ಗಳಲ್ಲೂ ಕೂಡ ನಮ್ಗೆ ಇದು ಅವೈಲಬಲ್ ಇರುತ್ತೆ. ಸೊ ನಾವು ಯಾವಾಗ್ಲೇ ಆಗ್ಲಿ menstrual cup ಅನ್ನ ಯೂಸ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ವಿ ಅಂದ್ರೆ ಒಳ್ಳೆ ಬ್ರ್ಯಾಂಡಿನ ಒಳ್ಳೆ ಕಂಪನಿಯ menstrual cup ಅನ್ನ ತಗೊಂಡು ಯೂಸ್ ಮಾಡ್ಬೇಕು. ಯಾಕೆಂದ್ರೆ ಯೂಶಲ್ ಆಗಿ ಪ್ಯಾಡ್ಸ್ ಅನ್ನ ನಾವು ನಮ್ಮ ಅಂಡರ್ ಗಾರ್ಮೆಂಟ್ಸ್ ಗೆ ಫಿಟ್ ಮಾಡಿ ಹಾಕೊಳ್ತೀವಿ, ಅದು ನಮ್ಮ ಬಾಡಿ ಹೊರಗಡೆ ಇರತ್ತೆ. ಬಟ್ ಈ menstrual cup ಅನ್ನ ನಾವು ವಜೈನ ಒಳಗಡೆ ಇನ್ಸರ್ಟ್ ಮಾಡೋದ್ರಿಂದ ಇದು ನಮ್ ದೇಹದ ಒಳಗಡೆ ಇರುತ್ತಲ್ವಾ, ಆದಷ್ಟು ಕ್ಲೀನ್ ಆಗಿರುವಂತ ಚೆನ್ನಾಗಿರುವಂತಹ ಬ್ರ್ಯಾಂಡಿನ menstrual cup ಅನ್ನ ಯೂಸ್ ಮಾಡಿದ್ರೆ ಅದು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇನ್ನು ಈ menstrual cup ಅನ್ನ ನಾವು ಬಾಡಿ ಒಳಗಡೆ ಇನ್ಸರ್ಟ್ ಮಾಡಿದಾಗ ಇದ್ರಲ್ಲಿ ನಮ್ಮ ಪೀರಿಯಡ್ಸ್ ಅಲ್ಲಿ ಫ್ಲೋ ಆಗುವಂತಹ ಬ್ಲಡ್ ಎಲ್ಲ ಇದ್ರಲ್ಲಿ ಕಲೆಕ್ಟ್ ಆಗುತ್ತೆ. ನಂತರ ಇದನ್ನ ರಿಮೂವ್ ಮಾಡಿ ಚೆಲ್ಲಿ ಮತ್ತೆ ತೊಳೆದು ಯೂಸ್ ಮಾಡೋದು. ಇಲ್ಲಿ ನಾನು ನಿಮ್ಗೆ ಯಾವುದೇ ಬ್ರ್ಯಾಂಡ್ ಆಗಿರ್ಬೋದು, ಯಾವುದೇ ಕಂಪನಿಯ ಪ್ರಾಡಕ್ಟ್ ಅನ್ನ ಪ್ರಮೋಟ್ ಮಾಡ್ತಾ ಇಲ್ಲ. ನಾನ್ ಯೂಸ್ ಮಾಡಿರುವಂತಹ menstrual cup ಅನ್ನೇ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಹಾಗೆ ಅದರ ಓನ್ ಎಕ್ಸ್ಪೀರಿಯನ್ಸ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಯೂಸ್ ಮಾಡಿರುವಂತಹ ಈ menstrual cup ಬಂದ್ಬಿಟ್ಟು ಎವರ್ಟೀನ್ ಅವ್ರದ್ದು. ನೀವು ನೋಡ್ಬೋದು ಪ್ಯಾಕೇಜಿಂಗ್ ಈ ತರ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಇದು ಈ ರೀತಿಯಾಗಿ ಓಪನ್ ಮಾಡಿದ್ರೆ ಇದಕ್ಕೆ ಈ ರೀತಿ ಒಂದು ಬ್ಯಾಗ್ ಅನ್ನ ಕೊಟ್ಟಿರ್ತಾರೆ. ಹಾಗೆ ಇದ್ರಲ್ಲಿ ಯಾವ ರೀತಿ ಯೂಸ್ ಮಾಡ್ಬೇಕು ಅಂತ ಕೂಡ ನಿಮ್ಗೆ ಡೀಟೇಲ್ ಆಗಿ ಕೊಟ್ಟಿರ್ತಾರೆ, ನೀವು ನೋಡ್ಕೋಬಹುದು. ಹಾಗೆ ಇಲ್ಲಿ ನಿಮ್ಗೆ ನೀಟಾಗಿ ಪಿಕ್ಚರ್ ಗಳನ್ನ ಕೊಟ್ಟು ಕೂಡ ತಿಳಿಸಿರ್ತಾರೆ. ಸೊ ನಿಮ್ಗೇನ್ ಕಷ್ಟ ಆಗೋದಿಲ್ಲ ಇದನ್ನ ಯೂಸ್ ಮಾಡುವಾಗ. ಈ menstrual cup ಅನ್ನ ಸಿಲಿಕಾನ್ ಮೆಟೀರಿಯಲ್ ಇಂದ ಮಾಡಿರ್ತಾರೆ. ಹಾಗಾಗಿ ಇದು ನಮ್ಗೆ ಬಾಡಿಯಲ್ಲಿ ಇನ್ಸರ್ಟ್ ಮಾಡಿದಾಗ್ಲೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ, ಅಂದ್ರೆ ಇರಿಟೇಷನ್ ಆಗೋದಿಲ್ಲ ಮೇನ್ ಆಗಿ. ಇನ್ನು ನಾವು ಪ್ಯಾಡ್ ಎಲ್ಲ ಯೂಸ್ ಮಾಡಿದಾಗ ಕೆಲವೊಂದ್ಸರಿ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ, ಹಾಗೆ ರ್ಯಾಷಸ್ ಆಗ್ತಾ ಇರುತ್ತೆ, ರೆಡ್ನೆಸ್ ಆಗಿರುತ್ತೆ, ತುಂಬಾನೇ ಕಂಫರ್ಟಬಲ್ ಫೀಲ್ ಆಗೋದಿಲ್ಲ ನಾವು. ಸೊ ಈ menstrual cup ಅನ್ನ ಯೂಸ್ ಮಾಡಿದಾಗ ನಮ್ಗೆ ಆ ರೀತಿ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆ ನೀವು ನೋಡ್ಬೋದು ಫ್ರೆಂಡ್ಸ್, ಇದ್ರಲ್ಲಿ ಎರಡು ಹೋಲ್ ಅನ್ನ ಕೊಟ್ಟಿರ್ತಾರೆ. ಸೊ ನಾವು ಒಂದ್ಸರಿ ಬಾಡಿಯಲ್ಲಿ ಇನ್ಸರ್ಟ್ ಮಾಡಿದಾಗ ಅದನ್ನ ರಿಮೂವ್ ಮಾಡುವಾಗ ಕಷ್ಟ ಆಗತ್ತಲ್ವಾ. ಸೊ ಜಸ್ಟ್ ನಾವ್ ಈ ರೀತಿ ಪ್ರೆಸ್ ಮಾಡಿದಾಗ ಅದ್ರಲ್ಲಿ ಇರುವಂತ ಎಕ್ಸಸ್ ಏರು ಹೊರಗಡೆ ಹೋಗುತ್ತೆ, ಈಸಿಯಾಗಿ ರಿಮೂವ್ ಮಾಡ್ಬೋದು. ಇನ್ನು ಇದಕ್ಕೆ ಇಲ್ಲಿ ಆಂಟಿ ಸ್ಕಿಪ್ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಇದು ಸಾಫ್ಟ್ ಆಗಿದ್ರೆ ನಮ್ಗೆ ಎಳೆಯೋದಕ್ಕೆ ಕಷ್ಟ ಆಗತ್ತೆ. ಸೊ ಇದ್ರಲ್ಲಿ ಈ ರೀತಿ ಗೆರೆಗಳು ಬಂದಿರೋದ್ರಿಂದ ಈಸಿಯಾಗಿ ನಾವು ಇದನ್ನ ಪುಲ್ ಮಾಡ್ಬೋದು. ಅಷ್ಟೇ ಅಲ್ಲ, ನಾವ್ ಇದನ್ನ ಒಂದ್ಸಾರಿ ಇನ್ಸರ್ಟ್ ಮಾಡಿದ್ಮೇಲೆ ನಮ್ಗೆ ಫೀಲೇ ಆಗೋದಿಲ್ಲ ನಾವು ನಮ್ಗೆ ಪೀರಿಯಡ್ಸ್ ನಡೀತಾ ಇದೆ ಅಂತ ಹೇಳಿ. ನೀವು ಇದನ್ನ ಯೂಸ್ ಮಾಡಿ, ಅಂದ್ರೆ ಇದನ್ನ ನಿಮ್ ಬಾಡಿ ಒಳಗಡೆ ಇನ್ಸರ್ಟ್ ಮಾಡಿ ನಿಮ್ಗೆ ಯಾವ ಕೆಲ್ಸ ಇಷ್ಟ ಆಗುತ್ತೋ ಆ ಎಲ್ಲ ಕೆಲ್ಸಾನು ಮಾಡ್ಕೋಬೋದು. ಅಂದ್ರೆ ಗೇಮ್ಸ್ ಆಡ್ಬೋದು, ಹೊರಗಡೆ ಸ್ವಿಮ್ಮಿಂಗ್, ಈ ರೀತಿ ಏನಾದ್ರು ನಿಮ್ಗೆ ಅಭ್ಯಾಸ ಇದ್ರೆ ಅದನ್ನ ಮಾಡ್ಬೋದು, ಯೋಗ ಮಾಡ್ಬೋದು. ಅಷ್ಟೇ ಅಲ್ಲ, ನಿಮ್ ಮನೆ ಕೆಲ್ಸಾನು ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ಈಸಿಯಾಗಿ ಮಾಡ್ಕೋಬಹುದು. ಇದ್ರಲ್ಲಿ ನಿಮ್ಗೆ ಸೈಜ್ ಕೂಡ ಅವೈಲಬಲ್ ಇರುತ್ತೆ. ನೀವು ಸ್ಮಾಲ್, ಮೀಡಿಯಂ ಹಾಗೆ ಲಾರ್ಜ್ ಸೈಜ್ ಅಲ್ಲಿ ಇದು ಸಿಗತ್ತೆ. ಯಾವ್ದನ್ನ ಬೇಕು ಅದನ್ನ ಯೂಸ್ ಮಾಡ್ಬೋದು. ಯಾರು ಯಾವ್ದನ್ನ ಯೂಸ್ ಮಾಡ್ಬೇಕು ಅಂತ ಕೂಡ ನಾನು ಹೇಳ್ತೀನಿ. ಟೀನೇಜರ್ಸು ಸ್ಮಾಲ್ ಸೈಜ್ ನ ಯೂಸ್ ಮಾಡ್ಬೋದು, ಹಾಗೆ ಅವ್ರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ತುಂಬಾ ಜನ ಟೀನೇಜರ್ಸ್ಗೆ ಡೌಟ್ ಇರುತ್ತೆ, ಇದನ್ನ ಯೂಸ್ ಮಾಡಿದ್ರೆ ನಮ್ಮ ವರ್ಜಿನಿಟಿ ಹಾಳಾಗತ್ತೆ ಅಂತ. ಆ ರೀತಿ ಏನು ಆಗೋದಿಲ್ಲ ಫ್ರೆಂಡ್ಸ್. ಇದನ್ನ ನಾವು ಬಾಡಿಯಲ್ಲಿ ಇನ್ಸರ್ಟ್ ಮಾಡಿದಾಗ ನಮ್ಮ ವಜೈನ ಏನಿರುತ್ತಲ್ಲ ಅಲ್ಲಿ ಹೋಗಿ ಇದು ಫಿಟ್ ಆಗುತ್ತೆ ಅಷ್ಟೇ. ಸೊ ನಿಮ್ಮ ಬ್ಲೀಡಿಂಗ್ ಏನಿದ್ರು ಇದ್ರಲ್ಲಿ ಕಲೆಕ್ಟ್ ಆಗುತ್ತೆ. ಆಮೇಲೆ ನೀವು ರಿಮೂವ್ ಮಾಡಿ ಇದನ್ನ ಅಂದ್ರೆ ಇದ್ರಲ್ಲಿರುವಂತ ಬ್ಲಡ್ ಅನ್ನ ಥ್ರೋ ಮಾಡಿ ವಾಶ್ ಮಾಡಿ ಮತ್ತೆ ಯೂಸ್ ಮಾಡ್ಬೋದು. ಹಾಗೆ ಮೀಡಿಯಂ ಸೈಜ್ ನ menstrual cup ಅನ್ನ ಯಾರು ಯೂಸ್ ಮಾಡ್ಬೋದು ಅಂದ್ರೆ ಡೆಲಿವರಿ ಆಗಿರತ್ತೆ, ಬಟ್ ಸಿ ಸೆಕ್ಷನ್ ಆಗಿರುತ್ತಲ್ವಾ ಅಂಥವ್ರು ಮೀಡಿಯಂ ಸೈಜ್ menstrual cup ಅನ್ನ ಯೂಸ್ ಮಾಡ್ಬೋದು. ಇನ್ನು ವಜೈನಲ್ ಬರ್ತ್ ಅಂದ್ರೆ ನಾರ್ಮಲ್ ಡೆಲಿವರಿ ಯಾರಿಗಾಗಿರುತ್ತೋ ಅಂಥವ್ರು ಲಾರ್ಜ್ menstrual cup ಅನ್ನ ಯೂಸ್ ಮಾಡ್ಬೋದು. ಕೆಲವೊಬ್ಬರಿಗೆ ನಾರ್ಮಲ್ ಡೆಲಿವರಿ ಆಗಿದ್ರು ಕೂಡ ಅವರ ವಜೈನ ಫಿಟ್ ಆಗಿದ್ರೆ, ಲೂಸ್ ವಜೈನ ಇಲ್ಲ ಅಂದ್ರೆ ಅವರು ಮೀಡಿಯಂ ಸೈಜ್ menstrual cup ಅನ್ನ ಯೂಸ್ ಮಾಡ್ಬೋದು. ಹಾಗೆ ಅವರ ಬ್ಲೀಡಿಂಗ್ ಲೆವೆಲ್ ಹೇಗಿರುತ್ತೆ ಅಂದ್ರೆ ಜಾಸ್ತಿ ಅವ್ರಿಗೆ ಫ್ಲೋ ಆಗುತ್ತೆ ಅನ್ನೋದ್ರ ಮೇಲ್ ಕೂಡ ಇದು ಡಿಪೆಂಡ್ ಆಗುತ್ತೆ. ಸೊ ಯೂಶಲ್ ಆಗಿ ಫಸ್ಟ್ ಡೇನಲ್ಲಿ ಇದು ಸ್ವಲ್ಪ ಇಷ್ಟರವರೆಗೂ ಫಿಲ್ ಆಗಿರುತ್ತೆ. ಅದಾದ್ಮೇಲೆ ಟೂ ತ್ರೀ ಡೇಸ್ಗೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಹಾಗಂತ ನಾವ್ ಇದನ್ನ ಯೂಸ್ ಮಾಡಿದ್ವಿ ನಮ್ಗೆ ಫ್ಲೋ ಕಡಿಮೆ ಆಗ್ತಾ ಇದೆ ಈ ರೀತಿ ಎಲ್ಲ ಕೆಲವೊಂದು ಡೌಟ್ಸ್ಗಳಿರುತ್ತಲ್ವ ಹೆಣ್ಮಕ್ಳಿಗೆ, ಆ ಆ ರೀತಿ ಏನೂ ಆಗೋದಿಲ್ಲ. ನಾರ್ಮಲ್ ಆಗಿ ಇದನ್ನ ಯೂಸ್ ಮಾಡಿದಾಗ ನಿಮ್ಗೆ ಯಾವಾಗ್ಲೂ ಯಾವ ರೀತಿಯಾಗಿ ಫ್ಲೋ ಆಗುತ್ತೋ ಅದೇ ರೀತಿ ಫ್ಲೋ ಆಗುತ್ತೆ. ಫ್ರೆಂಡ್ಸ್, ನಾವು ಯೂಶಲ್ ಆಗಿ ಪ್ಯಾಡ್ ಅನ್ನ ಯೂಸ್ ಮಾಡೋರಾಗಿದ್ರೆ ನಮ್ಗೆ ಮಂತ್ಲಿ ನಮ್ twenty five rupees to forty rupees ಅಂತೂ ಬೇಕೇ ಬೇಕಾಗತ್ತೆ. ಅದರಲ್ಲೂ ಹೆವಿ ಫ್ಲೋ ಇತ್ತು ಅಂದ್ರೆ ಎರಡು ಪ್ಯಾಕೆಟ್ ನಮ್ಗೆ ಪ್ಯಾಡ್ಸ್ಗಳು ಬೇಕಾಗತ್ತೆ. ಬಟ್ menstrual cup ನ ನಾವು ಒಂದ್ಸಾರಿ ತಗೊಂಡ್ವಿ ಅಂದ್ರೆ, ಇದಕ್ಕೆ ಒಂದ್ಸಾರಿ ಇನ್ವೆಸ್ಟ್ ಮಾಡಿದ್ವಿ ಅಂದ್ರೆ ಇದು ನಮ್ಗೆ ಮಿನಿಮಮ್ ಅಂದ್ರೆ ಹತ್ತು ವರ್ಷದವರೆಗೂ ಬರುತ್ತೆ ಅಂತ ಹೇಳಿ ಅವರು ಈ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬಟ್ ಬೇಡ, ನಮ್ಗೆ ಹೈಜಿನ್ ಮೇಂಟೈನ್ ಮಾಡ್ಬೇಕು ಅಂದ್ರೆ ಹತ್ತು ವರ್ಷದವರೆಗೂ ಬೇಡ, ಅಟ್ಲೀಸ್ಟ್ ಒಂದು ಐದು ವರ್ಷದವರೆಗೂ ಕೂಡ ನಾವು ಒಂದೇ ಒಂದು ಈ menstrual cup ನ ಯೂಸ್ ಮಾಡ್ಬೋದು. ಫಸ್ಟ್ ಟೈಮ್ ನಿಮ್ಗೆ ಕಂಫರ್ಟ್ ಆಗಿಲ್ಲ, ಸೈಜ್ ವೇರಿಯೇಷನ್ ಆಯ್ತು ಅಂದ್ರೆ ಬೆಟರ್ ನೀವು ಅದಕ್ಕೆ ನಾವು ಜಾಸ್ತಿ ಇನ್ವೆಸ್ಟ್ ಮಾಡ್ಬೇಕಾಗಿಲ್ಲ. ನಾನ್ ತಗೊಂಡಿರುವಂತ ಈ ಎವರ್ಟೀನ್ menstrual cup ಬಂದ್ಬಿಟ್ಟು ಫೋರ್ ಥರ್ಟಿ ಫೈವ್ ಇದೆ. ಸೊ ನಿಮ್ಗೆ three hundred to five hundred ಒಳಗಡೆನೆ ಈ menstrual cup ಸಿಗುತ್ತೆ, ಒಳ್ಳೆ ಬ್ರ್ಯಾಂಡಿನ menstrual cup. ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ ಎವರ್ಟಿನ್ ಅವ್ರದ್ದು. ಹಾಗೆ ನಿಮ್ಗೆ ಬೇಕು ಅಂದ್ರೆ ನಾನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಕೊಟ್ಟಿರ್ತೀನಿ, ಇದ್ರ ಲಿಂಕ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಇದ್ರ ಜೊತೆ ಕೆಲವು ಬೇರೆ menstrual cup ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೀನಿ, ನೀವು ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೋಬಹುದು. ಇಲ್ಲಾಂದ್ರೆ ಇಲ್ಲಿ ಮನೆ ಹತ್ರನೇ ಇರುವಂತ ಸೂಪರ್ ಮಾರ್ಕೆಟ್ಗಳಲ್ಲಿ ಅಲ್ಲಿ ಕೂಡ ನಿಮ್ಗೆ ಇದು ಅವೈಲಬಲ್ ಇರುತ್ತೆ. ಪ್ರತಿ ತಿಂಗಳು ಅಷ್ಟೊಂದು ನಾವು ಇನ್ವೆಸ್ಟ್ ಮಾಡೋ ಬದಲು ಇದಕ್ಕೆ ಒಂದು ಐನೂರು ರೂಪಾಯಿ ಒಳಗಡೆ ನಾವು ಖರ್ಚು ಮಾಡಿದ್ವಿ ಅಂದ್ರೆ ಐದು ವರ್ಷದವರೆಗೂ ಈಸಿಯಾಗಿ ಯೂಸ್ ಮಾಡ್ಬೋದು. ಅದು ಕೂಡ without rashes, without pain, without smell. So ನೀವು ಫಸ್ಟ್ ಟೈಮ್ ತಗೊಳ್ಳೋದಾದ್ರೆ ಯಾವ ಸೈಜ್ menstrual cup ಅನ್ನ ಯೂಸ್ ಮಾಡಬೇಕು ಅಂತ ಹೇಳಿ ನಿಮ್ಗೆ ಕನ್ಫ್ಯೂಸ್ ಆದ್ರೆ ನೀವು ಯಾವ್ದಾದ್ರು ಎರಡು ಸೈಜನ್ನ ತಗೊಳ್ಳಿ. ಸೊ ಅದರಲ್ಲಿ ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗುತ್ತೋ ಅದನ್ನ ಯೂಸ್ ಮಾಡಿ. ಯಾಕೆಂದ್ರೆ ಇದು ನಿಮ್ಗೆ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಇಲ್ಲ ನಾನು ಹೇಳ್ದ ಹಾಗೆ. ಸೊ ಪ್ಯಾಡ್ಗೆ ಕಂಪೇರ್ ಮಾಡಿದ್ರೆ ಇದು ತುಂಬಾನೇ ನಿಮ್ಗೆ ಸೇವ್ ಮಾಡುತ್ತೆ, ಹಾಗೆ ಸೇಫ್ ಆಗಿ ಕೂಡ ಇರುತ್ತೆ. ಈ menstrual cup ಅನ್ನ ಯೂಸ್ ಮಾಡುವಾಗ ನಾವು ಫಸ್ಟ್ ಥಿಂಗ್ ಏನ್ ಮಾಡ್ಬೇಕು ಅಂದ್ರೆ ಕ್ಲೀನಿಂಗ್ ಪ್ರೋಸೆಸ್. ಹೌದು ಫ್ರೆಂಡ್ಸ್, ಪ್ರತಿ ಸಾರಿ ನಾವು ಇದನ್ನ ಯೂಸ್ ಮಾಡುವಾಗ್ಲೂ ಕೂಡ ನೀಟಾಗಿ ಕ್ಲೀನ್ ಮಾಡಿ ಯೂಸ್ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಇದನ್ನ ನಾವು ನಮ್ಮ ಬಾಡಿ ಒಳಗಡೆ ಇನ್ಸರ್ಟ್ ಮಾಡ್ತೀವಲ್ವಾ, ಸೊ ಹೈಜಿನಿಟಿಯನ್ನ ನಾವು ಮೇಂಟೈನ್ ಮಾಡ್ಲೇಬೇಕು. ನಾನ್ ಯೂಶಲ್ ಆಗಿ ಏನ್ ಮಾಡ್ತೀನಿ ಅಂದ್ರೆ ಒಂದು ಇದಕ್ಕಾಗಿ ಒಂದು ಸಪ್ರೇಟ್ ಕಪ್ಪನ್ನ ಇಟ್ಟಿದ್ದೀನಿ. ಅದ್ರ ಒಳಗಡೆ ನೀರನ್ನ ಚೆನ್ನಾಗಿ ಕುದಿಸಿ ಇದನ್ನ ಅದ್ರೊಳಗಡೆ ಇಟ್ಟು ಏಳು ನಿಮಿಷ ಆದ್ಮೇಲೆ ಹೊರಗಡೆ ತೆಗ್ದು ಸೋಪ್ ಆಯಿಲ್ನ ಹಾಕಿ ನೀಟಾಗಿ ವಾಶ್ ಮಾಡಿ ಸ್ವಲ್ಪ ಡ್ರೈ ಆದ್ಮೇಲೆ ಯೂಸ್ ಮಾಡ್ತೀನಿ. ಸೊ ಪ್ರತಿ ತಿಂಗಳು ಕೂಡ ನೀವು ಯೂಸ್ ಮಾಡುವಾಗ ಇದೇ ರೀತಿಯಾಗಿ ಯೂಸ್ ಮಾಡಬೇಕು. ಫುಲ್ ಫೈವ್ ಡೇಸ್ ಕೂಡ ಇದೇ ಪ್ರೊಸೆಸ್ನೇ ಫಾಲೋ ಮಾಡ್ಬೇಕಂದ್ರೆ ಹಾಗೇನಿಲ್ಲ. ನೀವು ಫಸ್ಟ್ ಡೇ ಇದನ್ನ ನೀಟಾಗಿ ವಾಶ್ ಮಾಡಿ ಯೂಸ್ ಮಾಡ್ತೀರಲ್ವಾ, ಅದಾದ ನಂತರ ರಿಮೂವ್ ಮಾಡಿದಾಗ ಜಸ್ಟ್ ಪ್ಲೇನ್ ವಾಟರ್ ಅಲ್ಲಿ ವಾಶ್ ಮಾಡಿ ಮತ್ತೆ ನೀವು ಇನ್ಸರ್ಟ್ ಮಾಡ್ಕೋಬಹುದು. ಬಟ್ ಲಾಸ್ಟ್ ಕಂಪ್ಲೀಟ್ ಆಗಿ ಫೈವ್ ಡೇಸ್ ಅಥವಾ ಸಿಕ್ಸ್ ಡೇಸ್ ಮುಗ್ದಾದ ನಂತರ ಮತ್ತೆ ಬಿಸಿನೀರಲ್ಲಿ ವಾಶ್ ಮಾಡಿ ಡ್ರೈ ಮಾಡಿ ಬ್ಯಾಗಲ್ಲಿ ಹಾಕಿ ನೆಕ್ಸ್ಟ್ ಮಂತ್ವರೆಗೂ ಹಾಗೆ ಇಡ್ಬೋದು. ಇಂಪಾರ್ಟೆಂಟ್ ಥಿಂಗ್ ಏನು ಅಂದ್ರೆ ಫೋಲ್ಡಿಂಗ್. ಇದನ್ನ ಯೂಸ್ ಮಾಡುವಾಗ ಯಾವ ರೀತಿ ನಾವು ಇನ್ಸರ್ಟ್ ಮಾಡಬೇಕು ಅಂತ ತುಂಬಾ ಜನಕ್ಕೆ ಡೌಟ್ ಇರುತ್ತಲ್ವಾ. ಸೊ ನಾನು ಇವಾಗ ನಿಮ್ಗೆ ನೀಟಾಗಿ ತೋರಿಸ್ತೀನಿ ಯಾವ ರೀತಿಯಾಗಿ menstrual cup ಅನ್ನ ಫೋಲ್ಡ್ ಮಾಡಿ ಇನ್ಸರ್ಟ್ ಮಾಡಬೇಕು ಅಂತ. ಇದರಲ್ಲಿ ತುಂಬಾ ವೆರೈಟಿ ಇನ್ಸರ್ಟ್ ನಾವು ಮಾಡ್ಬೋದು, ಫೋಲ್ಡಿಂಗ್ ಮಾಡ್ಬೋದು. ಬಟ್ ನಾನಿಲ್ಲಿ ನಿಮ್ಗೆ ಮೂರು ಕಂಫರ್ಟಬಲ್ ಆಗಿರುವಂತ ಮೆಥಡ್ಗಳನ್ನ ತೋರಿಸ್ತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ಸಿ ಫೋಲ್ಡಿಂಗ್ ಅಂತ. ಜಸ್ಟ್ ಇದನ್ನ ಈ ರೀತಿ ಪ್ರೆಸ್ ಮಾಡಿ ಇದನ್ನ ಹೀಗೆ ಫೋಲ್ಡ್ ಮಾಡಿದ್ರೆ ನಿಮ್ಗಿಲ್ಲಿ ಸಿ ಶೇಪ್ ನಲ್ಲಿ ಕಾಣುತ್ತಲ್ವಾ. ಸೊ ಇದನ್ನ ಸಿ ಫೋಲ್ಡಿಂಗ್ ಅಂತಾರೆ. ಈ ರೀತಿ ಫೋಲ್ಡ್ ಮಾಡಿ ನಿಮ್ಮ ವಜೈನ ಒಳಗಡೆ ಈ ರೀತಿ ಜಸ್ಟ್ ನೀವು ಇನ್ಸರ್ಟ್ ಮಾಡ್ತಾ ಹೋದ್ರೆ ಇದು ಪೂರ್ತಿಯಾಗಿ ಇನ್ಸರ್ಟ್ ಆದ ನಂತರ ಈ ರೀತಿ ಓಪನ್ ಆಗುತ್ತೆ. ಸೊ ಸೊ ಇದು ವಜೈನಲ್ ಕೆನಲ್ ಅಲ್ಲಿ ನೀಟಾಗಿ ಫಿಕ್ಸ್ ಆಗುತ್ತೆ. ಸೊ ಬ್ಲೀಡಿಂಗ್ ಎಲ್ಲ ಇಲ್ಲಿ ಕಲೆಕ್ಟ್ ಆಗುತ್ತೆ. ಇನ್ನು ಈ ಸ್ಟೆಮ್ ಇದೆ ಅಲ್ವಾ, ಇದು ಸ್ವಲ್ಪ ಈ ರೀತಿಯಾಗಿ ನಮ್ಗೆ ತಾಕ್ತಾ ಇರುತ್ತೆ, ಯಾಕಂದ್ರೆ ರಿಮೂವ್ ಮಾಡುವಾಗ ನಮ್ಗೆ ಬೇ ಈಸಿಯಾಗಿ ರಿಮೂವ್ ಆಗ್ಬೇಕಲ್ವಾ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ಫೋಲ್ಡಿಂಗ್ ಮೆಥಡ್ ಏನು ಅಂದ್ರೆ ಪಂಚ್ ಡೌನ್ ಮೆಥಡ್ ಅಂತ. ಈ ಮೇಲ್ಗಡೆ ಯಾವ್ದಾದ್ರನಾದ್ರೂ ಒಂದ್ ಕಡೆ ಜಸ್ಟ್ ನೀವು ಈ ರೀತಿ ಒಳಗಡೆ ಪ್ರೆಸ್ ಮಾಡ್ಬೇಕು. ಪ್ರೆಸ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಈ ರೀತಿಯಾಗಿ ಫೋಲ್ಡ್ ಆಗುತ್ತೆ. ಇದನ್ನ ಕೂಡ ನೀವು ಈ ರೀತಿ ವಜೈನ ಒಳಗಡೆ ಇನ್ಸರ್ಟ್ ಮಾಡಿದ್ರೆ ಪೂರ್ತಿ ಈ menstrual cup ಒಳಗಡೆ ಹೋದಾಗ ಇದು ಕೂಡ ನೀಟಾಗಿ ಈ ರೀತಿ ಓಪನ್ ಆಗುತ್ತೆ, ಆಗ ಫಿಟ್ ಆಗಿ ಕೂರುತ್ತೆ. ಫ್ರೆಂಡ್ಸ್, ಇದನ್ನ ನೀವು ಯೂಸ್ ಮಾಡುವಾಗ ನೀವು ಕುತ್ಕೊಳ್ಳೋಂಥ ಪೊಸಿಷನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಾರ್ಮಲ್ ಆಗಿ ನಾವು ಕಮೋಡ್ ಮೇಲೆ ಹೇಗೆ ಕೂತ್ಕೊಳ್ತೀವೋ ಅದೇ ರೀತಿ ಕೂತು ಇದನ್ನ ಯೂಸ್ ಮಾಡ್ಬೋದು. ಬಟ್ ಇಲ್ಲ ನಿಮ್ಗೆ ಬೇರೆ ಯಾವ್ದಾದ್ರು ರೀತಿ ಕಂಫರ್ಟಬಲ್ ಆಗುತ್ತೆ ಅಂದ್ರೆ ಆ ರೀತಿ ಕೂಡ ಕೂರ್ಬೋದು. ಇನ್ನು ಥರ್ಡ್ ಮೆಥಡ್ ಬಂದ್ಬಿಟ್ಟು ಸೆವೆನ್ ಫೋಲ್ಡಿಂಗ್ ಅಂತ. ಇದನ್ನು ಕೂಡ ಜಸ್ಟ್ ಈ ರೀತಿ ಪ್ರೆಸ್ ಮಾಡಿ ನೀಟಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೀನಿ. ಈ ಒಂದು ಕಾರ್ನರ್ನ ಈ ರೀತಿ ಡೌನ್ ಮಾಡ್ಬೇಕು, ಆವಾಗ ಇದು ಸೆವೆನ್ ಶೇಪ್ ಅಲ್ಲಿ ಬರುತ್ತೆ. ಇದನ್ನು ಕೂಡ ಜಸ್ಟ್ ಈ ರೀತಿ ವಜೈನ ಒಳಗಡೆ ಇನ್ಸರ್ಟ್ ಮಾಡಿ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಫ್ರೆಂಡ್ಸ್, ನನ್ಗೆ ಯಾಕೋ ಸಿ ಫೋಲ್ಡಿಂಗ್ ಏನಿದೆ ಅಲ್ವಾ ಫಸ್ಟ್ ನಾನು ತೋರಿಸಿದ್ದು, ಅದು ಕಂಫರ್ಟಬಲ್ ಆಗುತ್ತೆ. ಸೊ ಅದನ್ನೇ ನಾನು ಯಾವಾಗಲೂ ಯೂಸ್ ಮಾಡ್ತಾ ಇದ್ದಿದ್ದು ಈಗ ಪ್ರೆಗ್ನೆನ್ಸಿಗಿಂತ ಮುಂಚೆ. ಆಲ್ಮೋಸ್ಟ್ ನಾನು ಇದನ್ನ ಒಂದೂವರೆ ವರ್ಷದವರೆಗೂ ಯೂಸ್ ಮಾಡಿದ್ದೀನಿ. ಸೊ ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ.
ನಾವು ಆ್ಯಕ್ಚುಲಾಗಿ ಪೀರಿಯಡ್ ಆಗಿದೆ ನಮಗೆ ಅನ್ನೋದು ಕೂಡ ನಮ್ಗೆ ಗೊತ್ತಾಗೋದಿಲ್ಲ, ಅಷ್ಟು ಕಂಫರ್ಟಬಲ್ ಆಗಿರುತ್ತೆ. ಬಟ್ ಸ್ಟಾರ್ಟಿಂಗಲ್ಲಿ ಒಂದು ಅಥವಾ ಎರಡು ಸಾರಿ ಯೂಸ್ ಮಾಡುವಾಗ ಕಷ್ಟ ಅನ್ಸುತ್ತೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ಯಾವುದನ್ನೇ ಹೊಸದನ್ನ ನಾವು ಟ್ರೈ ಮಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕಾಗಿ ನಾವು ಸ್ವಲ್ಪನಾದ್ರೂ ಟೈಮ್ ಕೊಡ್ಬೇಕಲ್ವಾ. ಸೊ ಸ್ಟಾರ್ಟಿಂಗ್ ನೀವು ಯೂಸ್ ಮಾಡುವಾಗ ನಿಮ್ಮ ಬಾಡಿನ ಫಿಟ್ ಆಗಿ ಇಟ್ಕೊಳ್ದೆ ನಾರ್ಮಲ್ ಆಗಿ ನೀವು ಕ್ಯಾಶುವಲ್ ಆಗಿ ಇದ್ದು ಇದನ್ನ ಯೂಸ್ ಮಾಡಿ, ಅಥವಾ ಡೈರೆಕ್ಟ್ ಆಗಿ ಪೀರಿಯಡ್ಸ್ನಲ್ಲೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಮುಂಚೆ ಯಾವಾಗಾದ್ರೂ ನೀವು ಫ್ರೀ ಆಗಿದ್ದೀರಾ ಅಂದ್ರೆ ಇದನ್ನ ತರಿಸ್ಕೊಂಡ್ಮೇಲೆ ಒಂದೆರಡು ಸಾರಿ ಇನ್ಸರ್ಟ್ ಮಾಡಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಇನ್ಸರ್ಟ್ ಮಾಡಬೇಕು, ಯಾವ ರೀತಿ ನಮ್ಮ ಸಿಟ್ಟಿಂಗ್ ಪೊಸಿಷನ್ ಇರಬೇಕು ಅಂತ ಎಲ್ಲ. ಸೊ ನೆಕ್ಸ್ಟ್ ನಿಮ್ ಪೀರಿಯಡ್ಸ್ ಆದಾಗ ಈಸಿ ಆಗುತ್ತೆ ಇದನ್ನ ಯೂಸ್ ಮಾಡೋದಕ್ಕೆ. ಥರ್ಡ್ ಸ್ಟೆಪ್ ಬಂದ್ಬಿಟ್ಟು ಇನ್ಸರ್ಟ್. ಇನ್ಸರ್ಟ್ ಹೇಗ್ ಮಾಡೋದು ಅಂತ ಕೂಡ ನಾನು ನಿಮ್ಗೆ ಆಲ್ರೆಡಿ ಇದನ್ನ ಫೋಲ್ಡಿಂಗ್ ಮಾಡುವಾಗಲೇ ತೋರಿಸ್ಕೊಟ್ಟೆ ಅಲ್ವಾ. ಸೊ ಈಸಿಯಾಗಿ ನೀವು ಯಾವಾಗ ನಿಮ್ಮ ಮೈಂಡ್ ಫ್ರೀ ಆಗಿರುತ್ತೋ, ಯಾವಾಗ ನಿಮ್ಗೆ ಕಂಫರ್ಟಬಲ್ ಆಗುತ್ತೋ ಆವಾಗ ಇದನ್ನ ಟ್ರೈ ಮಾಡಿ. ಟೆಸ್ಟ್ ಅಂಡ್ ಟ್ರೈ ಮೆಥಡ್ ಅಷ್ಟೇ. ಯಾವ್ದನ್ನೇ ಹೊಸದನ್ನ ನಾವು ಟ್ರೈ ಮಾಡ್ತಾ ಇದ್ದೀವಿ ಅಂದಾಗ ಅದಕ್ಕಾಗಿ ನಾವು ಸ್ವಲ್ಪ ಟೈಮ್ ಕೊಡ್ಲೇಬೇಕು. ಸೊ ಫಸ್ಟ್ ಫಸ್ಟಿಗೆ ಕಷ್ಟ ಅನ್ಸುತ್ತೆ, ಯಾಕೆಂದ್ರೆ ಯೂಶುವಲ್ ಆಗಿ ಪ್ಯಾಡ್ ಯೂಸ್ ಮಾಡಿರ್ತೀವಲ್ವ, ಜಸ್ಟ್ ನಾವು ಪ್ಯಾಂಟಿಗೆ ಯೂಸ್ ಮಾಡಿ ಅಂದ್ರೆ ಫಿಟ್ ಮಾಡಿ ಯೂಸ್ ಮಾಡ್ಬಿಡ್ತೀವಿ. ಬಟ್ ಇದನ್ನ ನಾವು ಬಾಡಿ ಒಳಗಡೆ ಇನ್ಸರ್ಟ್ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಗ್ಬೋದು. ಸ್ಟಾರ್ಟಿಂಗ್ ಫಸ್ಟ್ ಮತ್ತೆ ಸೆಕೆಂಡ್ ಟೈಮ್ ಕಷ್ಟ ಆಗ್ಬೋದು. ಬಟ್ ನೀವು ಅದಕ್ಕೆ ಅಭ್ಯಾಸ ಆಗ್ಬಿಟ್ರಿ ಅಂದ್ರೆ ಡೆಫಿನೆಟ್ ಆಗಿ ನೀವು ಮತ್ತೆ ಯಾವತ್ತೂ ಕೂಡ ಪ್ಯಾಡ್ನ ಯೂಸೇ ಮಾಡೋದಿಲ್ಲ, ಅಷ್ಟು ಕಂಫರ್ಟಬಲ್ ಆಗಿರುತ್ತೆ. ಲೀಕೇಜ್ ಪ್ರಾಬ್ಲಮ್ ಅಂತೂ ಇರೋದೇ ಇಲ್ಲ. ಅದೆಲ್ಲ ಮೇಯ್ನ್ ಆಗಿ ನೀವು ಯಾವ ರೀತಿ ಇನ್ಸರ್ಟ್ ಮಾಡ್ತೀರಲ್ವಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದ್ರೆ ನೀವು ಇನ್ಸರ್ಟ್ ಮಾಡುವಾಗ ನೀಟಾಗಿ ಅದು ನಾನು ಇಲ್ಲಿ ತೋರ್ಸಿದಲ್ವ ನಿಮ್ಗೆ, ಈ ರೀತಿ ಕರೆಕ್ಟ್ ಆಗಿ ಓಪನ್ ಆಗಿರ್ಬೇಕು. ಈ ರೀತಿ ಓಪನ್ ಆಗಿದ್ರೆ ಡೆಫಿನೆಟ್ ಆಗಿ ಒಂದು ಹನಿ ಕೂಡ ಲೀಕೇಜ್ ಆಗೋದಿಲ್ಲ. ಸ್ವಲ್ಪ ಏನಾದ್ರೂ ಇನ್ಸರ್ಟ್ ಮಾಡುವಾಗ ಪ್ರಾಬ್ಲಮ್ ಆಯ್ತು ಅಂದ್ರೆ ಲೀಕೇಜ್ ಆಗ್ತಾ ಇರುತ್ತೆ. ಫಸ್ಟ್ ಒಂದು ಅಥವಾ ಎರಡ್ ಸಲ ನೀವು ಚ ಟೆಸ್ಟ್ ಮಾಡ್ಕೊಂಡ್ರಿ ಅಂದ್ರೆ ಡೆಫಿನೆಟ್ ಆಗಿ ಅದೆಲ್ಲೂ ಕೂಡ ಮಿಸ್ ಆಗೋದಿಲ್ಲ, ಲೀಕೇಜ್ ಆಗೋದೇ ಇಲ್ಲ. ಇನ್ನು ಸ್ಮೆಲ್ ಕೂಡ, ಆಮೇಲೆ ಇರಿಟೇಷನು ಇದ್ಯಾವುದು ಆಗೋದಿಲ್ಲ. ಸೊ ಟ್ರೈ ಮಾಡಿ, ಟ್ರೈ ಮಾಡೋಕೆ ಏನ್ ಬಂದಿದೆ ಅಲ್ವಾ, ಅಷ್ಟೊಂದು ನೀವು ಪ್ಯಾಡಿಗೆ ಇನ್ವೆಸ್ಟ್ ಮಾಡಿ ಖರ್ಚು ಮಾಡ್ತೀರಾ ಅನ್ನುವಾಗ ಇದನ್ನ ಜಸ್ಟ್ ಫೈವ್ ಹಂಡ್ರೆಡ್ ಒಳಗಡೆ ಒಂದ್ಸಾರಿ ತರಿಸ್ಕೊಂಡು ಎರಡ್ ಸಾರಿ ಟ್ರೈ ಮಾಡಿ, ಥರ್ಡ್ ಟೈಮಿಂದ ನೀವೇ ಬೇರೆಯವ್ರಿಗೆ ರೆಕಮೆಂಡ್ ಮಾಡ್ತೀರಾ, ಅಷ್ಟು ಕಂಫರ್ಟಬಲ್ ಆಗಿರುತ್ತೆ. ಇನ್ನು ಲಾಸ್ಟ್ ಮತ್ತೆ ಫೋರ್ತ್ ಸ್ಟೆಪ್ ಏನು ಅಂದ್ರೆ ರಿಮೂವಿಂಗ್. ಇನ್ಸರ್ಟ್ ಮಾಡೋದು ನಮ್ಗೆ ಎಷ್ಟು ಮುಖ್ಯನೋ ರಿಮೂವ್ ಮಾಡೋದು ಕೂಡ ಅಷ್ಟೇ ಮುಖ್ಯ. ಎಷ್ಟು ಹೊತ್ತಿಗೆ ನಾವಿದು ಎಷ್ಟು ಟೈಮ್ಗೆ ರಿಮೂವ್ ಮಾಡಬೇಕು ಅಂತ ನಿಮ್ ಫಸ್ಟ್ ಕ್ವೆಶನ್ ಇರುತ್ತಲ್ವಾ. ಯೂಶಲ್ ಆಗಿ ಅವ್ರು ಹೇಳೋ ಪ್ರಕಾರ ಹನ್ನೆರಡು ಗಂಟೆಗೆ ನೀವು ಇದನ್ನ ಒಂದ್ಸಾರಿ ರಿಮೂವ್ ಮಾಡ್ಬೋದು. ಹೆವಿ ಫ್ಲೋ ಇತ್ತು ಅಂದ್ರೆ ಏಯ್ಟ್ ಅವರ್ಸಿಗೆ ಒಂದ್ಸಾರಿ ರಿಮೂವ್ ಮಾಡ್ಬೋದು ಅಂತ. ಬಟ್ ನನ್ನ ಸಜೆಷನ್ ಏನು ಅಂದ್ರೆ ಫೈವ್ ಅವರ್ಸಿಗೆ ಒಂದ್ಸಾರಿ ರಿಮೂವ್ ಮಾಡಿ, ಯಾಕೆಂದ್ರೆ ಕಂಫರ್ಟಬಲ್ ಆಗಿರತ್ತಲ್ವಾ, ಹೈಜಿನ್ ಮೇಂಟೈನ್ ಮಾಡ್ಬೋದು. ಹಾಗೆ ನೀವು ಎಲ್ಲಾದ್ರೂ ಹೊರಗಡೆ ಹೋಗ್ತಾ ಇದ್ದೀರಿ ಅಥವಾ ಯಾವ್ದಾದ್ರು ಸ್ಪೋರ್ಟ್ಸ್ ಅಲ್ಲಿ ಇನ್ವಾಲ್ವ್ ಆಗಿದ್ದೀರಾ ಅಥವಾ ಯಾವ್ದಾದ್ರು ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಿದ್ದೀರಾ ಅಂದ್ರೆ ಆರಾಮಾಗಿ ನೀವು ಯಾವುದೇ ಟೆನ್ಷನ್ ಇಲ್ಲದೆ ಟೆನ್ಷನ್ ಫ್ರೀ ಆಗಿ ಇದನ್ನ ಯೂಸ್ ಮಾಡಿ ಹೊರಗಡೆ ಕೂಡ ಹೋಗ್ಬೋದು. ಇದನ್ನ ರಿಮೂವ್ ಮಾಡೋದು ಕೂಡ ತುಂಬಾನೇ ಈಸಿ. ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದು ಇನ್ಸರ್ಟ್ ಆಗಿ ನಮ್ಮ ವಜೈನ ಒಳಗಡೆ ಹೇಗೆ ಫಿಟ್ ಆಗಿರತ್ತೆ ಅಂತ. ಸೊ ಇದರಿಂದ ನಮ್ಮ ಬಾಡಿಗೆ ಏನ್ ಪ್ರಾಬ್ಲಮ್ ಆಗಲ್ಲ, ನಾನು ಮೊದಲೇ ಹೇಳ್ದಾಗೆ. ಸೊ ಇದು ಈ ರೀತಿ ಇನ್ಸರ್ಟ್ ಆಗಿರುತ್ತಲ್ವ, ಈ ಸ್ಟೆಮ್ ನಿಮ್ಗೆ ಕಾಣಿಸ್ತಾ ಇರುತ್ತೆ ಸ್ವಲ್ಪ ಅಂತ ತಾಕ್ತಾ ಇರುತ್ತೆ ಅಂತ ಹೇಳಿದೆ. ಸೊ ಇದನ್ನ ಜಸ್ಟ್ ಈ ರೀತಿ ಇಟ್ಕೊಂಡು ಪುಲ್ ಮಾಡಿದಾಗ ಇದು ಬರೋಲ್ಲ, ಅಂದ್ರೆ ಈ ರೀತಿ ಎಳೆದಾಗ ಇದು ಬರೋದಿಲ್ಲ, ಯಾಕಂದ್ರೆ ವಜೈನಲ್ಲಿ ಇದು ನೀಟಾಗಿ ಫಿಟ್ ಆಗಿರುತ್ತೆ. ಸೊ ನೀವೇನ್ ಮಾಡ್ಬೇಕು ಅಂದ್ರೆ ಈ ಕೆಳಗಡೆ ಕಾಣಿಸ್ತಾ ಇರುವಂತ ಈ ಪಾರ್ಟ್ ಅನ್ನ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿದಾಗ ಇದ್ರಲ್ಲಿರುವಂತ ಎಕ್ಸಸ್ ಏರು ರಿಮೂವ್ ಆಗುತ್ತಲ್ವಾ. ಸೊ ಈಸಿಯಾಗಿ ಇದನ್ನ ನೀವು ಈ ರೀತಿ ಎಳಿತಾ ಬಂದ್ರೆ ನೀವು ನೋಡ್ಬೋದು ನೀಟಾಗಿ ಬರ್ತಾ ಇದೆ. ಈ ರೀತಿ ಬಂದಾಗ ಇದರಲ್ಲಿ ಬ್ಲಡ್ ಫ್ಲೋ ಎಲ್ಲ ಇರುತ್ತಲ್ವ, ಅದನ್ನ ನೀವು ಜಸ್ಟ್ ನಿಮ್ಮ ಕಮೋಡ್ಗೆ ಹಾಕಿ ವಾಶ್ ಮಾಡಿ ಮತ್ತೆ ಇದನ್ನ ನೀವು ಇನ್ಸರ್ಟ್ ಮಾಡ್ಕೋಬಹುದು. ಇವಾಗ ನಿಮ್ಗೆ ನಾಲ್ಕು ಸ್ಟೆಪ್ಸ್ ಗಳನ್ನ ಹೇಳಿದೆ ಅಲ್ವಾ. ಸೊ ಇದೆಲ್ಲ ಕೂಡ ಈಸಿ ಆಗಿರುತ್ತೆ, ನೀವು ಹೆದ್ರೋ ಅವಶ್ಯಕತೆ ಇಲ್ಲ. ಫಸ್ಟ್ ಫಸ್ಟಿಗೆ ತುಂಬಾನೇ ಹೆದರಿಕೆ ಆಗುತ್ತೆ. ನಾನು ಕೂಡ ಹೆದ್ರಿದ್ದೆ, ಹೆಂಗಿರುತ್ತೋ ಏನೋ, ಯಾವ ರೀತಿ ಇನ್ಸರ್ಟ್ ಮಾಡೋದೋ ಏನೋ ಅಂತ. ಸರಿ ತರಿಸಿ ಯೂಸ್ ಮಾಡಿದ್ಮೇಲೆ ತುಂಬಾನೇ ಕಂಫರ್ಟಬಲ್ ಆಗಿತ್ತು. ನೀವು ಯೂಸ್ ಮಾಡೋದ್ಕಿಂತ ಮುಂಚೆನೆ ಹೆದ್ರುಕೊಂಡು ಇಲ್ಲಪ್ಪ ನನ್ ಕೈಲಿ ಆಗಲ್ಲ ಅಂತ ಹೇಳಿ ಕೂತ್ಕೋಬೇಡಿ, ತರಿಸ್ಕೊಳ್ಳಿ, ತರಿಸ್ಕೊಂಡು ಯೂಸ್ ಮಾಡಿ ನೋಡಿ, ಡೆಫಿನೆಟ್ ಆಗಿ ನಿಮ್ಗೆ ಇಷ್ಟ ಆಗತ್ತೆ. ಇನ್ನು ಇದ್ರ ಬೆನಿಫಿಟ್ ಬಗ್ಗೆ ಮಾತಾಡೋದಾದ್ರೆ ನಾನು ಹೋಲ್ ವಿಡಿಯೋ ಪೂರ್ತಿ ಹೇಳ್ತಾನೆ ಬಂದಿದ್ದೀನಿ ಇದ್ರ ಬೆನಿಫಿಟ್ ಏನೆಲ್ಲ ಇದೆ ಅಂತ ಹೇಳಿ. ಫಸ್ಟ್ ಹೇಳ್ಬೇಕು ಅಂದ್ರೆ ಇದನ್ನ ಏಟ್ ಟು ಟ್ವೆಲ್ ಅವರ್ಸ್ ವರೆಗೂ ಯೂಸ್ ಮಾಡ್ಬೋದು. ಯೂಶಲ್ ಆಗಿ ನಾವು ಪ್ಯಾಡ್ ಅನ್ನು ಯೂಸ್ ಮಾಡಿದಾಗ ಲೀಕೇಜ್ ಆಗುತ್ತೇನೋ, ಇರಿಟೇಷನ್ ಆಗ್ತಾ ಇದೆ, ನಾವು ಚೇಂಜ್ ಮಾಡ್ಬೇಕು ಚೇಂಜ್ ಮಾಡ್ಬೇಕು ಅಂತ ತಲೆಯಲ್ಲಿ ಅದೇ ಇರುತ್ತಲ್ವಾ. ಸ್ಕೂಲು, ಕಾಲೇಜು ಅಥವಾ ಕೆಲ್ಸಕ್ಕೆ ಹೊರಗಡೆ ಹೋದಾಗ ನಮ್ ನಮ್ಮ ಫುಲ್ ಮೈಂಡು ಅದ್ರ ಮೇಲೆ ಇರುತ್ತೆ. ಇನ್ನೊಂದ್ ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ನಾವು ಪ್ಯಾಡ್ ಯೂಸ್ ಮಾಡಿದಾಗ ಪೀರಿಯಡ್ ಆದಾಗ ಹೊರಗಡೆ ಹೋಗೋದೇ ಬೇಡಪ್ಪ ಅಂತ ಹೇಳಿ ಅವತ್ತು ರಜಾ ಹಾಕಿ ಮನೇಲಿ ಇದ್ಬಿಡ್ತೀವಿ. ಬಟ್ ಈ ನೀವು ಮೆನ್ಸ್ಟ್ರಲ್ ಕಪ್ಪನ್ನ ಯೂಸ್ ಮಾಡಿದ್ರಿ ಅಂದ್ರೆ ಏಟ್ ಟು ಟ್ವೆಲ್ ಅವರ್ಸ್ ವರ್ಗು ನಿಮ್ಗೆ ಯಾವುದೇ ಟೆನ್ಷನ್ ಇಲ್ದೇನೆ ಈಸಿಯಾಗಿ ಹೊರಗಡೆ ಎಲ್ಲಿ ಬೇಕೋ ಅಲ್ಲಿ ಓಡಾಡ್ಬೋದು, ಬಸ್ಸಲ್ಲಿ ಎಲ್ಲಿ ಬೇಕಾದ್ರೂ ಅಲ್ಲಿ ಓಡಾಡ್ಬೋದು, ಮೇನ್ ಆಗಿ ಟ್ರಾವೆಲ್ ಮಾಡ್ಬೋದು. ಇದಕ್ಕಿಂತ ಒಳ್ಳೇದ್ ಬೇಕಾ? ಹಾಗೆ ಹೊರಗಡೆ ಎಲ್ಲಾದ್ರೂ ಹೋಗಿದೀವಿ ಅಂದ್ರೆ ಪ್ಯಾಡ್ ಹಾಕಿದಾಗ ಎಷ್ಟು ಇರಿಟೇಟ್ ಆಗ್ತಾ ಇರುತ್ತಲ್ವಾ. ಕೆಲವೊಬ್ರಿಗಂತೂ ಕಾಲ್ಗಳ ಮಧ್ಯೆ ಗಾಯ ಆಗಿ ಅದೆಲ್ಲ ಒಂಥರ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ನಡೆಯೋದಕ್ಕೆ ಕೂಡ ಪ್ರಾಬ್ಲಮ್ ಬರ್ತಾ ಇರೋದಿಲ್ಲ. ಸೊ ಇದನ್ನ ಯೂಸ್ ಮಾಡಿದ್ರೆ ನಿಮ್ಗೆ ಆ ರೀತಿ ಪ್ರಾಬ್ಲಮ್ಮೇ ಇರೋದಿಲ್ಲ. ಯಾಕಂದ್ರೆ ನಮ್ ಬಾಡಿ ಒಳಗಡೆ ಇದು ಇದೆ ಅಂತಾನೆ ಗೊತ್ತಾಗೋದಿಲ್ಲ, ಅಷ್ಟು ಕಂಫರ್ಟಬಲ್ ಆಗಿರುತ್ತೆ. ನಾವು ಪೀರಿಯಡ್ಸ್ ಆಗಿದ್ದೀವಿ ಅಂತ ಕೂಡ ನಮ್ಗೆ ಗೊತ್ತಾಗೋದಿಲ್ಲ, ಅಷ್ಟು ಕಂಫರ್ಟಬಲ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಲೀಕೇಜ್ ಆಗೋದಿಲ್ಲ. ಮೇನ್ ಆಗಿ ಎಲ್ಲಾ ಹೆಣ್ಮಕ್ಳಿಗೂ ಇದೇ ಪ್ರಾಬ್ಲಮ್ ಇರುತ್ತಲ್ವಾ, ಯಾವ ಡ್ರೆಸ್ ಹಾಕಿದಾಗ ನಮ್ಗೆ ಲೀಕೇಜ್ ಆಗ್ಬಿಡತ್ತೇನೋ, ಡ್ರೆಸ್ ಎಲ್ಲ ಹಾಳಾಗ್ಬಿಡತ್ತೇನೋ, ಈ ರೀತಿ ಎಲ್ಲ ಟೆನ್ಷನ್ ಇರುತ್ತಲ್ವಾ. ಇದನ್ನ ಯೂಸ್ ಮಾಡಿದಾಗ ನಿಮ್ಗೆ ಆ ರೀತಿ ಟೆನ್ಷನ್ನೇ ಬೇಡ, ಫ್ರೀ ಆಗಿ ನೀವು ಯಾವ ಕಲರ್ ಬಟ್ಟೆನಾದ್ರೂ ಕೂಡ ಹಾಕೋಬಹುದು. ಅದಾದ್ಮೇಲೆ ಸ್ಮೆಲ್, ಸ್ಮೆಲ್ ಅಂತೂ ಇದನ್ನ ಯೂಸ್ ಮಾಡಿದಾಗ ಬರೋದೇ ಇಲ್ಲ. ಯಾಕೆಂದ್ರೆ ಪ್ಯಾಡ್ ಮೇಲೆ ಬ್ಲೀಡಿಂಗ್ ಎಲ್ಲ ಆದಾಗ ಅದು ಸ್ಮೆಲ್ ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಇದು ನಮ್ಮ ಬಾಡಿ ಒಳಗಡೆನೆ ಇರುತ್ತಲ್ವಾ, ಸೊ ಯಾವುದೇ ರೀತಿ ಲೀಕೇಜು ಇರೋದಿಲ್ಲ, ಹಾಗಾಗಿ ಬ್ಯಾಡ್ ಸ್ಮೆಲ್ ಪ್ರಾಬ್ಲಮ್ ಇರೋದಿಲ್ಲ. ನನ್ನ ಓನ್ ಎಕ್ಸ್ಪೀರಿಯನ್ಸ್ ಏನು ಅಂದ್ರೆ ಇದನ್ನ ಯೂಸ್ ಮಾಡಿದಾಗ ಫ್ರೆಂಡ್ಸ್, ಫಸ್ಟಿಗೆ ನಾನಂತೂ ತುಂಬಾನೇ ಹೆದ್ರಿದ್ದೆ, ಹೇಗಾಗುತ್ತೋ ಏನೋ. ಬಟ್ ಎಲ್ಲರೂ ಹೇಳ್ತಾ ಇದಾರಲ್ವಾ menstrual cup ಅಂತ, ನೋಡೋಣ ಟ್ರೈ ಮಾಡೋಣ ಅಂತ ತರಿಸ್ಕೊಂಡೆ. ಬಟ್ ತರ್ಸಿದ್ಮೇಲೆ ನಿಜವಾಗ್ಲೂ ಹೇಳ್ತೀನಿ, ಒನ್ ಮಂತ್ ಅಂತೂ ನಾನು ಯೂಸ್ ಮಾಡಿಲ್ಲ, ಹಾಗೆ ಇಟ್ಬಿಟ್ಟಿದ್ದೆ ಹೆದ್ರುಕೊಂಡು. ಬಟ್ ಲೇಟರ್ ಆನ್ ಪೀರಿಯಡ್ಸ್ಗಿಂತ ಮುಂಚೆನೆ ಮೈಂಡ್ ಯಾವಾಗ ರಿಲ್ಯಾಕ್ಸ್ ಆಗಿತ್ತಲ್ವ ಆ ಟೈಮಲ್ಲಿ ಇದನ್ನ ಯೂಸ್ ಮಾಡಿ ನೋಡಿದೆ, ಕಂಫರ್ಟಬಲ್ ಆಗಿ ಕುತ್ಕೊಳ್ತು. ಸೊ ನೆಕ್ಸ್ಟ್ ಪೀರಿಯಡ್ ಇಂದ ಯೂಸ್ ಮಾಡಿದೆ. ಬಟ್ ಫಸ್ಟ್ ಟೈಮ್ ಯೂಸ್ ಮಾಡಿದಾಗ ಏನು ಪ್ರಾಬ್ಲಮ್ ಆಗಲಿಲ್ಲ ಅಂದರೆ ಫಸ್ಟ್ ಡೇ. ಸೆಕೆಂಡ್ ಡೇ ಸ್ವಲ್ಪ ನನಗೆ ಲೀಕೇಜ್ ಪ್ರಾಬ್ಲಮ್ ಅನ್ನಿಸ್ತು, ಯಾಕೆಂದರೆ ನಾನು ಕರೆಕ್ಟಾಗಿ ಇನ್ಸರ್ಟ್ ಮಾಡಿರಲಿಲ್ಲ. ಹಾಗಾಗಿ ನೆಕ್ಸ್ಟ್ ನನಗೆ ಗೊತ್ತಾಯ್ತಲ್ವಾ ನಾನು ಕರೆಕ್ಟಾಗಿ ಇನ್ಸರ್ಟ್ ಮಾಡಿಲ್ಲ ಅಂತ. ಸೊ ನೆಕ್ಸ್ಟಿಂದ ಅದನ್ನು ನೀಟಾಗಿ ಇನ್ಸರ್ಟ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಮತ್ತೆ ಒಂದು ಸಾರಿ ಕೂಡ ನನಗೆ ಇದರಿಂದ ಲೀಕೇಜ್ ಆಗಿಲ್ಲ. ಅದಾದಮೇಲೆ ಇದೇ ಬೆನಿಫಿಟ್ಸ್ಗಳನ್ನೇ ಹೇಳಿದೆ ಅಲ್ವಾ, ಅದೇ ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದ್ದು. ಇದನ್ನು ಯೂಸ್ ಮಾಡಿ ನಾನು ತುಂಬ ಕಡೆ ಟ್ರಾವೆಲ್ ಮಾಡಿದ್ದೀನಿ ವಿತೌಟ್ ಹೆಸಿಟೇಷನು, ಯಾವುದೇ ರೀತಿ ಪೇನ್ ಕೂಡ. ಇನ್ನೊಂದೇನು ಅಂದರೆ ನಂಗೆ ಇದನ್ನು ಯೂಸ್ ಮಾಡಿದಾಗ ಪೇನ್, ಬ್ಯಾಕ್ ಪೇನ್ ತುಂಬಾ ಬರ್ತಾ ಇತ್ತು. ಇದನ್ನು ಯೂಸ್ ಮಾಡಿದಾಗ ನಂಗೆ ಬ್ಯಾಕ್ ಪೇನ್ ಕೂಡ ಅಂತ ಅನಿಸ್ತಾ ಇರಲಿಲ್ಲ, ನಂಗೆ ಟೋಟಲಿ ನಾನು ಪೀರಿಯಡ್ಸೇ ಆಗಿದ್ದೀನಿ ಅಂತ ಅನಿಸ್ತಾ ಇರಲಿಲ್ಲ, ಆ ರೀತಿ ಫೀಲ್ ಆಗ್ತಾ ಇತ್ತು. ಇನ್ನು ಗೊತ್ತಲ್ವಾ ಮನೆಯಲ್ಲಿ ಮಕ್ಳಿದ್ರಂತೂ ಎಷ್ಟು ಕೆಲಸ ಇರುತ್ತೆ, ಹಾಗೆ ಅದ್ರ ಜೊತೆ ನಂಗೆ ಇಲ್ಲಿ ವಿಡಿಯೋ ಮಾಡೋ ಕೆಲಸ ಕೂಡ ಇರುತ್ತಲ್ವ. ಸೊ ಮಗುನ ಮ್ಯಾನೇಜ್ ಮಾಡಿಕೊಂಡು ಮತ್ತೆ ಮನೆ ಕೆಲಸ ಮ್ಯಾನೇಜ್ ಮಾಡಿಕೊಂಡು ಈ ವರ್ಕ್ನು ಮ್ಯಾನೇಜ್ ಮಾಡೋದು ತುಂಬಾನೇ ಕಷ್ಟ ಆಗಿತ್ತು ಪೀರಿಯಡ್ ಟೈಮಲ್ಲಿ. ಬಟ್ ಇದನ್ನು ನಾನು ಯೂಸ್ ಮಾಡಿದ ಮೇಲಿಂದ ನಂಗೆ ಆ ರೀತಿ ಪ್ರಾಬ್ಲಮ್ ಏನೂ ಇಲ್ಲ, ಆರಾಮ್ಸೆ ನಾನು ಎಲ್ಲ ಕೆಲಸನೂ ಕೂಡ ಮಾಡ್ಕೊಳ್ತಾ ಇದ್ದೆ. ಸೊ ಟ್ರೈ ಮಾಡಿ, ನನ್ನ ಎಕ್ಸ್ಪೀರಿಯನ್ಸ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಯಾವುದೇ ಹೆಸಿಟೇಷನ್ ಇಲ್ಲದೆ ಫ್ರೀ ಮೈಂಡೆಡಿಂದ ನೀವು ಇದನ್ನು ಯೂಸ್ ಮಾಡಿ. ವಿಡಿಯೋ ಮಧ್ಯ ಮಧ್ಯ ನಿಮಗೆ ಮಕ್ಳ ಚೀರಾಟ ಎಲ್ಲ ಕೇಳಿಸ್ತಾ ಇರ್ಬೋದು, ಯಾಕಂದರೆ ಮನೆ ತುಂಬ ಮಕ್ಕಳಿದ್ದಾರೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕೂಡ ನಿಮಗೆ ತೋರಿಸ್ತೀನಿ. ಅದಕ್ಕಾಗಿ ಅವರೆಲ್ಲ ಮಾತಾಡ್ತಾ ಇದ್ದಾರೆ, ಡಿಸ್ಟರ್ಬೆನ್ಸ್ ಮಧ್ಯಾಹ್ನ ಕೂಡ ನಾನು ಈ ವಿಡಿಯೋನ ನಿಮಗೋಸ್ಕರ ಮಾಡಿದ್ದೀನಿ. I hope ನಾನು ಕೊಟ್ಟಿರುವಂಥ ಎಲ್ಲ ಇನ್ಫಾರ್ಮೇಶನ್ ಕೂಡ ನಿಮಗೆ ಇಷ್ಟ ಆಗಿದೆ. ನೀವು ಕೂಡ ಈ menstrual cup use ಮಾಡೋದಕ್ಕೆ ಧೈರ್ಯ ಮಾಡ್ತೀರಾ, ಹಾಗೆ ಯೂಸ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಬೇರೆ ಹೆಣ್ಮಕ್ಳು ಜೊತೆಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಬೇರೆ ರೀತಿಯ ವಿಡಿಯೋಸ್ಗಳನ್ನೆಲ್ಲ ನಾವು ಶೇರ್ ಮಾಡ್ತಾನೆ ಇರ್ತೀವಿ, ಬಟ್ ಈ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳನ್ನ ನಾವು ಶೇರ್ ಮಾಡಿದಾಗ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ತುಂಬಾ ಪೀರಿಯಡ್ ಪ್ರಾಬ್ಲಮ್ ಇಂದ ಸಫರ್ ಆಗ್ತಾ ಇರೋರ್ಗೆ ಒಂದೇನೋ ಸೊಲ್ಯೂಷನ್ ಸಿಕ್ಕಂಗಾಗುತ್ತಲ್ವಾ. ಅದಕ್ಕೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಇರುವಂತಹ ಎಲ್ಲಾ ಹೆಣ್ಮಕ್ಳ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇದನ್ನು ಯೂಸ್ ಮಾಡಿದ್ಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ ಕೂಡ ತಿಳಿಸ್ಬೋದು ನೀವು. ಇನ್ನು ನನ್ನನ್ನು ನೀವು ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡ್ಬೋದು, ಅದರ ಐ ಡಿನೂ ಕೂಡ ನಾನು ಮೇಲ್ಗಡೆ ಕೊಟ್ಟಿದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ಮತ್ತೆ ಎಫೆಕ್ಟಿವ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ thanks for watching. Bye bye, take care.